ॐ नमः शक्ति शिवाय। ॐ नमः।
ಷಣ್ಮುಖಿ ಮುದ್ರಾ ಆಧ್ಯಾತ್ಮಿಕ ಮುದ್ರಾ ವಿಭಾಗದಲ್ಲಿ ಬರುವಂತಹ ಒಂದು ಪ್ರಮುಖವಾದ ಮುದ್ರ. ಇಲ್ಲಿ ಷಣ್ ಅಂದ್ರೆ 6, 6, ಮುಖ ಅಂದ್ರೆ ಫೇಸಸ್ ಅಂತ ಅರ್ಥ ಬರುತ್ತೆ. ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವುಗಳಿಂದ ಬರುವಂತಹ ಮಾಹಿತಿಗಳನ್ನ ಸಂಗ್ರಹಿಸಿ ನಾವು ನಮ್ಮ ಆಕ್ಷನ್ಸ್ ಮತ್ತೆ ರಿಯಾಕ್ಷನ್ಸ್ ಹೇಗಿರ್ಬೇಕು ಅನ್ನೋದನ್ನ ದಿನನಿತ್ಯದ ಜೀವನದಲ್ಲಿ ನಡ್ಸ್ಕೊಂಡು ಬರ್ತಾ ಇರ್ತೀವಿ. ಅದೇ ಈ ಪಂಚೇಂದ್ರಿಯಗಳು ಕೊಡುವಂತಹ ಮಾಹಿತಿಗಳನ್ನೇ ನಾವು ಕಂಪ್ಲೀಟ್ಲಿ ಬ್ಲಾಕ್ ಮಾಡಿದಾಗ ಆವಾಗ ಆಕ್ಟಿವೇಟ್ ಆಗುವಂಥದ್ದೇ ನಮ್ಮ ಆಂತರಿಕ ಜಗತ್ತು. ಸೊ ಹೇಗೆ ಮಾಡುವಂಥದ್ದು ಈ ಮುದ್ರಾ? ಮೊದಲಿಗೆ ತಮ್ ಫಿಂಗರ್ ಅನ್ನ, ಹೆಬ್ಬೆರಡನ್ನ ಕಿವಿಯಲ್ಲಿ ಇಟ್ಕೊಳ್ಬೇಕು. ಹಾಗೆ ಎರಡನೇ ಬೆರಳನ್ನ ಹುಬ್ಬಿನ ಕೆಳಗಡೆ, ಮೂರನೇ ಬೆರಳನ್ನ ಕಣ್ರೆಪ್ಪೆಯ ಕೆಳಗಡೆ ಇಟ್ಕೊಳ್ಬೇಕು, ಕಣ್ಣನ್ನ ಮುಚ್ಚಿರ್ಬೇಕು. ಹಾಗೆ ನಾಲ್ಕನೇ ಬೆರಳನ್ನ ಮೂಗಿನ ಹೊಳ್ಳೆ ಮೇಲೆ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಪ್ರೆಸ್ ಮಾಡಂಗಿಲ್ಲ, ಜಸ್ಟ್ ಟಚ್ ಆಗಿರ್ಬೇಕು. ಐದನೇ ಬೆರಳನ್ನ ಅಪ್ಪರ್ ಲಿಪ್ ಅಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಬೆರಳುಗಳ ಮೂಳೆ ಏನಿದೆ ಅದು ಬೆಂಡ್ ಆಗಿರ್ಬೇಕು, ಯಾವುದೇ ಕಾರಣಕ್ಕೂ ಸ್ಟ್ರೈಟ್ ಆಗಿ ಇಟ್ಕೊಳ್ಳೋಂಗಿಲ್ಲ, ಸ್ವಲ್ಪ ಬೆಂಡ್ ಮಾಡಿನೇ ಇಟ್ಕೊಳ್ಬೇಕಾಗತ್ತೆ ಕಂಫರ್ಟಬಲ್ ಪ್ರಾಕ್ಟೀಸ್ಗೆ. ಸೊ ಬರೇ ಒಂದೇ ಕಡೆ ಅಲ್ಲ, ಎರಡೂ ಕಡೆ ಮಾಡ್ಬೇಕಾಗತ್ತೆ. ಎರಡೂ ಕಡೆ ಮಾಡ್ಬಿಟ್ಟು ಇದನ್ನ ನೀವು ಹೀಗೆ ಇಟ್ಕೊಂಡ್ರೆ ಷಣ್ಮುಖಿ ಮುದ್ರಾ ಅಂತ ಕರೀತಾರೆ. ಹೀಗೆ ನೀವು 30ರಿಂದ 45 ನಿಮಿಷ ತನಕ ಇಟ್ಕೊಳ್ಬಹುದು, ಇಲ್ಲ 10ರಿಂದ 15 ನಿಮಿಷ ತನಕ ಇಟ್ಕೊಳ್ಬಹುದು. ಇದರ ಜೊತೆಗೆ ಸಾಮಾನ್ಯವಾಗಿ ನಾವು ಭ್ರಾಮರಿ ಪ್ರಾಣಾಯಾಮವನ್ನ ಆಡ್ ಮಾಡ್ತೀವಿ, ಸೇರ್ಸ್ಕೊಳ್ತೀವಿ. ಭ್ರಾಮರಿ ಪ್ರಾಣಾಯಾಮ ಅಂದ್ರೆ ಹೇಗೆ? ಉಸಿರನ್ನ ದೀರ್ಘವಾಗಿ ತಗೊಂಡು ಸಮಯದಲ್ಲಿ ಮಕಾರವನ್ನ ಪ್ರೊನೌನ್ಸ್ ಮಾಡ್ಬೇಕಾಗತ್ತೆ. ಸೊ ಒಂದ್ಸಲ ನೋಡ್ಕೊಳ್ಳಿ, ಉಸಿರನ್ನ ದೀರ್ಘವಾಗಿ ತಗೊಂಡು ಹೀಗೆ ಇದೇ ತರ ಒಂದು 9 ಬಾರಿ ಅಥವಾ 11 ಬಾರಿ ಮಾಡ್ಬೇಕಾಗತ್ತೆ. ಇದು ಷಣ್ಮುಖಿ ಮುದ್ರ ಮಾಡುವಂತ ವಿಧಾನ. ಮೊದಲ ಪ್ರಯೋಜನ, ಎಲ್ಲಾ ಮಾನಸಿಕ ಸಮಸ್ಯೆಗಳಿಗೆ ಇದೊಂದು ರಾಮಬಾಣ. ಯಾಕೆ ಅಂದ್ರೆ ಈ ಪಂಚೇಂದ್ರಿಯಗಳಿಂದನೇ ನಮಗೆ ಎಲ್ಲಾ ಮಾಹಿತಿಗಳು ಸಿಗುವುದು. ನಾವು ಕೇಳುವಂಥದ್ದು, ನೋಡುವಂಥದ್ದು, ಅಥವಾ ವಾಸನೆಯನ್ನ ಗ್ರಹಿಸುವಂಥದ್ದು, ಅಥವಾ ಮಾತಾಡುವಂಥದ್ದು. ಸೊ ಎಲ್ಲಾ ಮಾಹಿತಿಗಳು ಸಿಗುವಂಥದ್ದು ಅಥವಾ ನಮ್ಮ ಆಕ್ಷನ್ಸ್ ಮತ್ತೆ ರಿಯಾಕ್ಷನ್ಸ್, ಕ್ರಿಯೆ ಮತ್ತೆ ಪ್ರತಿಕ್ರಿಯೆ ಅನ್ನೋದು ಈ ಒಂದು ಪಂಚೇಂದ್ರಿಯಗಳ ಕೊಡುವಂತಹ ಮಾಹಿತಿಗಳ ಮೇಲೇನೆ ಅವಲಂಬಿತವಾಗಿರುತ್ತೆ. ಒಂದ್ ವೇಳೆ ಈ ಮಾಹಿತಿಗಳೆಲ್ಲವೂ ತಪ್ಪಾಗಿದ್ರೆ ನಮ್ಮ ಕ್ರಿಯೆ ಮತ್ತೆ ಪ್ರತಿಕ್ರಿಯೆ ತಪ್ಪಾಗಿರುತ್ತೆ. ಹಾಗಾಗಿ ಯಾವಾಗ ಈ ಪಂಚೇಂದ್ರಿಯಗಳು ಅನ್ನ ನಾವು ಕ್ಲೋಸ್ ಮಾಡ್ತೀವೋ, ಮುಚ್ಚಿಬಿಡ್ತೀವೋ, ಎಲ್ಲಾ ದ್ವಾರಗಳನ್ನ ಮುಚ್ಚಿಬಿಡ್ತೀವೋ, ಆವಾಗ ನಮ್ಮ ಆಂತರಿಕ ಜಗತ್ತು ಅನ್ನೋದು ಆಕ್ಟಿವೇಟ್ ಆಗುತ್ತೆ. ಆಂತರಿಕ ಜಗತ್ತಲ್ಲಿ ನಿಮ್ಗೆ ಸರಿಯಾದ ಮಾರ್ಗದರ್ಶನ ಸಿಗುತ್ತೆ. ಇದರಿಂದ ಏನಾಗುತ್ತೆ, ಒಂದ್ ರೀತಿ ಕಾಮ್ನೆಸ್, ಕೂಲ್ ಆಗಿರುವಂತದ್ದು, ತಾಳ್ಮೆ ಅನ್ನುವಂಥದ್ದು ಎಲ್ಲವೂ ಸರ್ವೇ ಸಾಮಾನ್ಯವಾಗಿ ಸಿಗ್ತಾ ಹೋಗುತ್ತೆ. ಸೊ ಇದೊಂದ್ ರೀತಿ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಈ ಜಗತ್ತನ್ನ ಬಿಟ್ಟು ಎಲ್ಲಾದ್ರೂ ಒಂದು ನೆಮ್ಮದಿ ಆಗಿರುವಂತ, ಸೈಲೆಂಟ್ ಆಗಿರುವಂತ ಪ್ಲೇಸ್ ಅಲ್ಲಿ ಹೋಗಿ ಕೂತ್ಕೊಳ್ಬೇಕು ಅಂತ ಕೆಲವೊಮ್ಮೆ ನೀವೇ ಮಾತಾಡ್ತಾ ಇರ್ತೀರಾ. ಸೊ ಈ ಮುದ್ರ ಮಾಡಿದಾಗ ನಿಮ್ಗೆ ಅದೇ ಫೀಲ್ ಬರುತ್ತೆ. ಹಾಗಾಗಿ ಎಲ್ಲಾ ಮಾನಸಿಕ ಸಮಸ್ಯೆಗಳಿಗೆ ಈ ಮುದ್ರಾ ಅನ್ನುವಂಥದ್ದು ರಾಮಬಾಣ ಆಗಿರುತ್ತೆ. ಈ ಒಂದು ಪ್ರಯೋಜನದಿಂದ ನಿಮ್ಗೆ ಏನೆಲ್ಲ ಅಡಿಷನಲ್ ಬೆನಿಫಿಟ್ ಸಿಗುತ್ತೆ ಅಂತ ನೋಡಕ್ ಹೋದ್ರೆ, ನಿಮ್ಗೆ ನಿದ್ರಾಹೀನತೆ ಅಂತ ಸಮಸ್ಯೆ ಏನಾದ್ರೂ ಇದ್ರೆ, ಅಥವಾ ಯಾವುದೇ ತರಹದ ಹೆಡ್ಏಕ್ ಅನ್ನುವಂತ ಸಮಸ್ಯೆಗಳಾಗಿದ್ರೆ, ಅಥವಾ ಕಿವಿ ನೋವು ಅಂತ ಇರುವಂತ ಸಮಸ್ಯೆಗಳಾಗಿದ್ರೆ, ಅಥವಾ ಕಣ್ಣು ಈ ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಅನ್ನ ನೋಡಿ ನೋಡಿ ಕಣ್ಣು ಕೆಂಪಗಾಗಿ ಅಥವಾ ಕಣ್ಣು ಉರಿಯಂತಹ ಸಮಸ್ಯೆಗಳಿದ್ರೆ, ಸೊ ನಿಮ್ಗೆ ಈ ಮುದ್ರಾ ಮಾಡೋದ್ರಿಂದ ತುಂಬಾನೇ ರಿಲೀಫ್ ಸಿಗುತ್ತೆ. ಜೊತೆಗೆ ಈ ಮುದ್ರಾದಿಂದ ಒಂದಿಷ್ಟು ಕ್ಲಾರಿಟಿ ಸಿಗುತ್ತೆ. ಜೀವನದಲ್ಲಿ ಯಾವ್ಯಾವ ಡಿಸಿಷನ್ ತಗೊಳ್ಬೇಕು, ಯಾವ್ಯಾವ ಟೈಮಲ್ಲಿ ಏನೇನ್ ಮಾಡ್ಬೇಕು ಅನ್ನುವಂತ ಒಂದು ಕ್ಲಾರಿಟಿ ಸಿಗುತ್ತೆ. ಯಾಕಂದ್ರೆ ಆಂತರಿಕ ಜಗತ್ತು ಅಥವಾ ಇನ್ನರ್ ಸೆಲ್ಫ್ ಅನ್ನೋದು ಆಕ್ಟಿವೇಟ್ ಆಗುತ್ತಲ್ವಾ, ನಿಮಗೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಂಡು ಹೋಗ್ತೀರಾ. ಇನ್ನೊಬ್ರು ಬಂದು ಹೇಳುವಂತ ಅವಶ್ಯಕತೆ ನಿಮ್ಗೆ ಬರಲ್ಲ. Your the guru for your own life ಅಂತ ಆಗತ್ತೆ. ಅದೇ ರೀತಿ ಮೂರನೇ ಬೆನಿಫಿಟ್ ಅಂತ ನೋಡಕ್ ಹೋದಾಗ, ಸೊ ನಾವು ಈ ಜಗತ್ತಲ್ಲಿ ಅಂದ್ರೆ ಈ ಬ್ರಹ್ಮಾಂಡದಲ್ಲಿ ಏನಕ್ಕೆ ಹುಟ್ಟಿದೀವಿ, ನಮ್ಮ ಕೆಲಸ ಏನು ಅಂತ ಗೊತ್ತಿಲ್ಲ. ಅಂದ್ರೆ what is the purpose of our life and why we born here. So ಇದೆರಡಕ್ಕೂ ನಮ್ಗೆ ಉತ್ತರ ಗೊತ್ತಿಲ್ಲ. ಯಾವಾಗ ಇದೆರಡಕ್ಕೆ ಆನ್ಸರ್ ಗೊತ್ತಾಗುತ್ತೋ ಆವಾಗಲೇ ನಮ್ಗೆ ಮುಕ್ತಿ ಅಂತ ಹೇಳ್ತಾರೆ. ಆ ಎರಡು ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂತ ನೀವು ಏನಾದ್ರೂ ಬಯಸ್ತಾ ಇದ್ರೆ ಈ ಮುದ್ರ ನಿಮ್ಗೆ ತುಂಬಾನೇ ಸಪೋರ್ಟ್ ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಈ ಮುದ್ರವನ್ನ ನೀವು ರೌಂಡ್ಸ್ ಗಳ ತರ ಮಾಡ್ಕೊಳ್ಬಹುದು. ಅಂದ್ರೆ 9 ರೌಂಡ್, 10, 15 ಈ ತರ ರೌಂಡ್ಸ್ ಗಳ ತನಕ ಕೂಡ ಮಾಡ್ಕೊಳ್ಬಹುದು. ನಿಮಿಷದ ಅವಧಿಯಲ್ಲೂ ಮಾಡ್ಕೊಳ್ಬಹುದು, ಅಥವಾ ಲಾಂಗ್ ಟೈಮ್ ಅಲ್ಲಿ ಕೂಡ ಮಾಡ್ಕೊಳ್ಬಹುದು. ಬಟ್ ಒಂದೇ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ ಕೈ ಹೀಗೆ ಇಟ್ಕೊಳ್ಬೇಕಾಗತ್ತಲ್ವಾ, ಕೆಲವೊಮ್ಮೆ ಭುಜಗಳ ನೋವು ಬರುವಂತದ್ದು ಸರ್ವೇ ಸಾಮಾನ್ಯ. ಹಾಗಾಗಿ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಈ ಟೀ ಸ್ಟ್ಯಾಂಡ್ ಅಂತ ಬರೋದು, ಅಂದ್ರೆ ಒಂದು ಕಮಂಡಲ ಇರುತ್ತದೆ ಗೊತ್ತಾ, ಕಮಂಡಲ ಜೊತೆಗೆ ಒಂದು ಟೀ ಸ್ಟ್ಯಾಂಡ್ ಅಂತ ಬರೋದು, ಆಯ್ತಾ. ಸೊ ಅದನ್ನ ಕೈಯಲ್ಲಿ ಹೀಗೆ ಇಟ್ಕೊಂಡು ತಪಸ್ ಮಾಡ್ತಿರೋರು. ಹಾಗಾಗಿ ಆ ತರದ್ ಏನಾದ್ರು ಸ್ಟ್ಯಾಂಡ್ ಇದ್ರೆ ಅಥವಾ ಯಾವ್ದಾದ್ರು ಟೇಬಲ್ ಅಕ್ಕಪಕ್ಕ ಇದ್ರೆ ಕೈಯನ್ನ ಅಲ್ಲಿ ಇಟ್ಕೊಂಡು ನೀವು ಲಾಂಗ್ ಟೈಮ್ ಈ ಮುದ್ರವನ್ನ ಆ ಭ್ರಾಮರಿ ಪ್ರಾಣಾಯಾಮದ ಜೊತೆಗೆ ಮಾಡ್ಕೊಂಡು ಹೋಗ್ಬೋದು. ಸೊ ಇದು ಷಣ್ಮುಖಿ ಮುದ್ರಾದ ಮಾಹಿತಿ ಮತ್ತೆ ಅದರ ಪ್ರಯೋಜನಗಳ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ಸ್.